ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಈಗ ನಾವು ಏನು ಮಾಡ್ತೀವಿ ಅಂತಂದ್ರೆ, ಈಗ ಇವತ್ತು ದಿವಸ ನಾವು ಬಿಸಿಬೇಳೆ ಬಾತ್ ಬಿಸಿಬೇಳೆ ಬಾತ್ ನಾವು ಹೋಟೆಲ್ದಾಗ ತಿಂತೀವಿ, ಅಲ್ಲಿ ತಿಂದಿರ್ತೀವಿ, ನೋಡಿರ್ತೀರಲ್ಲ. ಅದೇ ರೀತಿ ನಾವು ಮನೆಯೊಳಗೆ ನಾವು ಸ್ಪೆಷಲಾಗಿ ಬಿಸಿಬೇಳೆ ಬಾತ್ ಮಾಡೋದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಮನೆಯಲ್ಲೇ ನಾವು ಬಿಸಿಬೇಳೆ ಬಾತ ತಕ್ಷಣ ಮಾಡಿ ತಿನ್ನುವಂತೆ ಮಾಡೋದನ್ನು ಯಾವ ರೀತಿಯನ್ನು ಹೇಳ್ತೀನಿ ನೋಡೋಣ ಬನ್ನಿ. ಸ್ನೇಹಿತರೆ, ನಾವು ಮನೆಯಲ್ಲೇ ಬಿಸಿಬೇಳೆ ಬಾತ್ ಮಾಡಕತ್ತೀವಿ ರೀ. ಏನು ನಾವು ಹೋಟೆಲ್ ಸ್ಟೈಲ್ದಲ್ಲಿ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೇನೆ ರೀ. ರುಚಿಕರವಾದ ಮತ್ತು ಆರೋಗ್ಯಕರವಾದ ಬಿಸಿಬೇಳೆ ಬಾತ್ ರೀ. ಈಗ ನೋಡಿರಿ, ಒಂದು ಗ್ಲಾಸ ಅಕ್ಕಿ ತೊಗೊಂಡೇನಿ ರೀ. ಯಾವುದೇ ಅಕ್ಕಿ ನೀವು ಮಾಡ್ಬೋ ಉಪಯೋಗ ಮಾಡ್ಬೋದು, ಮನೆಯಲ್ಲಿದ್ದ ಅಕ್ಕಿಯನ್ನು. ನೋಡಿರಿ, ತೊಗರಿಬೇಳೆ ತೊಗರಿಬೇಳೆ ಒಂದು ಅರ್ಧ ತೊ ಮುಕ್ಕಾಲು ಭಾಗ ಅಂದ್ರೆ ಈ ಅಕ್ಕಿಗಿಂತಲೂ ಅರ್ಧ ತೊಗೊಂಡೇನಿ ರೀ. ನೀವು ಸಮ ಸಮ ತೊಗರಿಬೇಳೆನೂ ಹಾಕ್ಬೋದು. ನಾವು ತೊಗರಿಬೇಳೆ ಜಾಸ್ತಿ ನಮ್ಗೆ ಇದಾಗಲ್ಲ ಅಂತ ನಾ ಏನು ಮಾಡೀನಿ, ತೊಗರಿಬೇಳೆ ಸ್ವಲ್ಪ ಕಡಿಮೆ ಇಟ್ಟೀನಿ ರೀ. ಅದೇ ಪ್ರಕಾರ ವೆಜಿಟೇಬಲ್ಸ್ ತೊಗೊಂಡೇನಿ ನೋಡಿರಿ. ಏನು ಕ್ಯಾರೆಟ್ ಐತಿ, ಆಮೇಲೆ ಶೇಂಗಾ, ಆಮೇಲೆ ಬೀನ್ಸ, ಫ್ಲವರ, ಆಮೇಲೆ ಬಟಾಟಿ, ಆಮೇಲೆ ಕೋ ಎಲಿಕೋಸು ಒಂದು ಕ್ಯಾಬೇಜು ಏನು ರೀ, ಇವೆಲ್ಲ ಒಂದು ಇಟ್ಟೀನಿ ರೀ. ಆಮೇಲೆ ನೋಡಿರಿ, ಮಸಾಲೆ ಮನೆಯಲ್ಲಿಯೇ ಮಸಾಲೆ ಬ ಬಿಸಿಬೇಳೆ ಮತ್ತು ಬಾತ್ ಮಸಾಲೆ ಮನೆಯೊಳಗೆ ತಯಾರು ಮಾಡ್ತೇನೆ ರೀ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನೆಲ್ಲ ಇಟ್ಟೀನಿ. ಆ ಮಾಡುವಾಗ ಒಂದೊಂದು ಕ್ರಮಬದ್ಧವಾಗಿ ಹೇಳ್ತೇನೆ ರೀ. ಅದೇ ಪ್ರಕಾರ ನೋಡಿರಿ, ಹಸಿರು ಬಟಾಣಿ, ಆಮೇಲೆ ಕಡ್ಲಿ, ಹಸಿ ಕಡ್ಲಿ, ಸುಲಗಾಯಿ ಅಂತಾರೆ ನಮ್ಮ ಕಡೆ, ಹಸಿ ಕಡ್ಲಿ, ಸ ಕಾಯಿ ತುರಿ ಅಂದರೆ ಒಣ ಕೊಬ್ಬರಿ ತುರಿದೀನಿ, ಆಮೇಲೆ ಕಾಜು, ಆಮೇಲೆ ಹಸಿ ಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ, ಉಳ್ಳಿಗಡ್ಡೆ, ಇದನ್ನು ಕೂಡ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲನೂ ಇಟ್ಟೀನಿ. ಕೊತ್ತಂಬರಿ ಸೊಪ್ಪು ಸಣ್ಣಂಗೆ ತೊಳೆದು ಸಣ್ಣಂಗೆ ಹೆಚ್ಚಿಟ್ಟೀನಿ ರೀ. ಇದನ್ನು ಯಾವ ಕ್ರಮವಾಗಿ ಮಾಡಬೇಕು ಬಿಸಿಬೇಳೆ ಭಾತ ರುಚಿಕರವಾದ ಮತ್ತು ಮ ಎಲ್ಲರೂ ಮೆಚ್ಚುವಂಥ ರುಚಿಕರವಾದ ಬಿಸಿಬೇಳೆ ಭಾತ ಮಾಡುವ ವಿಧಾನವನ್ನು ಹೇಳ್ತೇನೆ ರೀ. ಕ್ರಮಬದ್ಧವಾಗಿ ಒಂದೊಂದು ನೋಡುತ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಈಗ ತೊಗರಿಬೇಳೆ ಏನೈತಿ ನಾನು ಸ್ವಲ್ಪ ತೊಳ್ಕೊತೀನಿ ರೀ. ಸ್ವಲ್ಪ ತೊಳ್ಕೊಂಡು ತೊಗರಿಬೇಳೆ ಮತ್ತು ವೆಜಿಟೇಬಲ್ಸ ಎಲ್ಲನೂ ಇದ್ರಾಗ ಹಾಕೋತೀನಿ ರೀ. ಈಗ ನೋಡ್ರಿ, ಈಗ ಕ್ಯಾಬೇಜ್ ಸಣ್ಣಗೆ ತೊಳೆದಿಟ್ಟೀನಿ ರೀ, ತ ಸಣ್ಣಗೆ ಹೆಚ್ಚಿಂಡು ಅದ್ರ ಹಾಕ್ತೀನಿ ರೀ. ಏನು ರೀ, ಈಗ ಇದು ಬ ಬಟಾಟಿ ಸ ಮೇಲೆ ಸಿಪ್ಪೆ ತೆಗೆದು ಚೆನ್ನಾಗಿ ತ ನೀರಲ್ಲಿ ತೊಳೆದೇನಿ ರೀ, ಅದನ್ನೂ ಸ್ವಲ್ಪ ಹಾಕೋತೀನಿ ರೀ. ಒಂದೆರಡು ಬಟಾಟಿ, ಒಂದು ಮೂರು ನಾಲ್ಕೈದು ಕ್ಯಾರೆಟ್ ರೀ, ಗಜ್ಜರಿ ಗಜ್ಜರಿ ಕೂಡ ಸಹ ತೊಳೆದು ಸಣ್ಣಗೆ ಇದೀನಿ. ಆಮೇಲೆ ಕ ಫ್ಲವರ್ ರೀ, ಫ್ಲವರ್ ಹೂ ಅಂತಾರಲ್ಲ, ಹೂಕೋಸು, ಅದನ್ನು ಕೂಡ ಇಟ್ಟೀನಿ ರೀ. ಸೊ ಬೀನ್ಸ್ ನೋಡಿರಿ, ಬೀನ್ಸು ಸ್ವಲ್ಪ ಅದನ್ನು ಕೂಡ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಈಗ ಶೇಂಗಾ ಹಸಿ ಶೇಂಗಾ ಹುರಿದ ಶೇಂಗಾ ಅದಾವೆ ರೀ, ಅವತ್ತೂ ಕೂಡ ಇದ್ರಾಗ ಹಾಕ್ತೀನಿ ರೀ. ಈಗ ಏನು ಮಾಡ್ತೀನಿ, ಇದನ್ನು ಒಂದು ಆರು ಕ ಆರು ಕಪ್ನಷ್ಟು ನೀರು ಹಾಕ್ತೀನಿ ರೀ. ಅದು ಎಷ್ಟು ಪ್ರಮಾಣ ನಾವು ನೀರಿನ ಪ್ರಮಾಣವನ್ನು ಹೆಚ್ಚಿಟ್ಕೊಂಡು ಮಾಡ್ಬೇಕು ರೀ. ನೋಡಿರಿ, ಈ ಪ್ರಮಾಣದಾಗ ನೀರು ಹಾಕ್ಕೊಂಡೇನಿ ರೀ. ಇನ್ನೇನು ಮಾಡ್ತೀನಿ, ಇದನ್ನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಸ್ವಲ್ಪ ಜೀರಿಗೆ ಹಾಕೋಬೇಕು ರೀ. ಜೀರಿಗೆ ಹಾಕೊಂಡು ಹಾಂ ನೋಡಿರಿ, ಇವಾಗ ಜೀರಿಗೆ ಅರ್ಶಿನ ಪುಡಿ ಎಲ್ಲ ಹಾಕೀನಿ ರೀ. ಈಗ ಏನು ಮಾಡ್ತೀನಿ ರೀ, ಇದನ್ನು ಸ್ವಲ್ಪ ಎಣ್ಣೆ, ಕಾದ ಎಣ್ಣೆ ಸ್ವಲ್ಪ ಹಾಕೋತೀನಿ ರೀ. ಇದರ ಎಣ್ಣೆ ಸಾದಾ ಎಣ್ಣೆ ರೀ ಅಡುಗೆಗೆ. ಈಗ ಏನು ಮಾಡ್ತೀನಿ, ಇದನ್ನು ಕುಕ್ಕರ್ ಮುಚ್ಚಿ ಚೆನ್ನಾಗಿ ಬೇಯಿಸ್ತೀನಿ ರೀ. ಕುಕ್ಕರ ಮುಚ್ಚಿನಿ, ಇದನ್ನು ಮೂರರಿಂದ ನಾಲ್ಕು ಸೀಟಿ ಹೊಡೆಸ್ತೀನಿ ರೀ ಇದನ್ನು. ನೋಡಿರಿ ಸ್ನೇಹಿತರೆ, ಆ ಕಡೆ ಕುಕ್ಕರ್ ಇಟ್ಟಿನಿ. ಕುಕ್ಕರ ಮೂ ನಾಲ್ಕು ಸೀಟಿ ಆಗೋವರೆಗೆ ಈ ಕಡೆ ಮಸಾಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಮಸಾಲೆ ಹುರ್ಕೋತೇನೆ ರೀ. ಸ್ನೇಹಿತರಿಗೆ ಸಣ್ಣ ಉರಿ ಇಟ್ಕೊಂಡೀನಿ, ಎಣ್ಣೆ ಕಾದೈತಿ, ಸ್ವಲ್ಪ ಕಡ್ಲಿಬೇಳೆ ಹಾಕೋತೀನಿ ರೀ, ಒಂದೆರಡು ಸ್ಪೂನ್ ದಟ್ಟ. ಯಾಕಂದ್ರೆ ಈ ಕಡ್ಲಿಬೇಳೆ ಹಾಕೋದ್ರಿಂದ ನಾವು ಬಿಸಿಬೇಳೆ ಭಾತ ಮಂದಗೆ ಆಕತ್ರಿ. ಏನು ರೀ, ಅದು ಕಡ್ಲಿಬೇಳೆ ಹುರ್ಕೋತಿದ್ದಂತೆ ಒಂದೆರಡು ಸ್ಪೂನ ಉದ್ದಿನಬೇಳೆ ಹಾಕ್ತೀನಿ ರೀ. ಈ ಉದ್ದಿನಬೇಳೆ ಕಡ್ಲಿಬೇಳೆ ಹಾಕೋದ್ರಿಂದ ಟೇಸ್ಟು ಚೇಂಜ್ ಆಕತ್ರಿ, ಮತ್ತು ತಿನ್ನಕ್ಕೆ ಭಾರಿ ರುಚಿ ಆಕತ್ರಿ. ಆಮೇಲೆ ಇದು ಏನಾಕತಿ, ಬಿಸಿಬೇಳೆ ಭಾತ ಮಂದಗೆ ಆಕತ್ರಿ. ನೋಡಿರಿ, ಉದ್ದಿನಬೇಳೆ ಸ್ವಲ್ಪ ಹಾಕ್ತೇನೆ ರೀ. ಇವು ಸ್ವಲ್ಪ ಹೊತ್ತಬಾರ್ದು ರೀ, ಹೊತ್ತಿಸ್ರೆ ಎಲ್ಲ ನಾವು ಮಾಡುವಂಥ ಮ ರೆಸಿಪಿ ಟೇಸ್ಟ್ ಹೋಗಿಬಿಡ್ತೈತೆ ರೀ. ಅದು ಹೊತ್ತಲಾರ್ದಂಗೆ ಸಣ್ಣ ಉರಿ ಒಳಗನ ಹಾಕೋಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಏನು ಮಾಡ್ತೀನಿ ರೀ, ದಾಲ್ಚಿನ್ನಿ ಚಕ್ಕಿ ಹಾಕೋತೀನಿ ರೀ. ಏನು ರೀ, ಆಮೇಲೆ ಒಂದು ನಾಲ್ಕು ಲವಂಗ ರೀ, ಲವಂಗ ಒಂದು ನಾಲ್ಕು ಹಾಕ್ತೀನಿ ರೀ. ಆಮೇಲೆ ಮೆಣಸುಕಾಳು ಒಂದು ಎಂಟು ಹತ್ತು ಹಾಕಿರ್ತೀನಿ ರೀ ಖಾರ ಸಲುವಾಗಿ. ಆಮೇಲೆ ಸ್ವಲ್ಪ ಏಲಕ್ಕಿ ಒಂದು ನಾಲ್ಕೈದು ಏಲಕ್ಕಿ ಹಾಕೀನಿ ರೀ. ಏಲಕ್ಕಿ, ಮೆಣಸ, ಲವಂಗ ಏನು ರೀ, ನಾವು ಖಾರ ಎಷ್ಟು ಬೇಕಷ್ಟು ಹಾಕೋತೀವಿ, ಭಾಳ ಅತಿ ಹಾಕಬೇಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಏನು ರೀ, ಇದು ಚೆನ್ನಾಗಿ ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ, ದಪ್ಪ ಉರಿ ಇಡಬೇಡ್ರಿ, ಯಾವುದು ಹೊತ್ತಿರಬಾರ್ದು. ಏನು ರೀ, ಸ್ವಲ್ಪ ಏನು ನೋಡಿರಿ, ಈಗ ಮೆಂತೆ ಮೆಂತಿ ಹಾಕೋದ್ರಿಂದ ಭಾರಿ ಕಂಪು ಕೊಡ್ತೈತೆ ರೀ.
ಮೆಂತಿ.
ಅದಕ್ಕೆ ಮೆಂತೆ ಹಾಕ್ತೇವೆ, ಆದ್ರೆ ಹೊತ್ತಲಾರ್ದಂಗೆ ನಾವು ಅದಕ್ಕೆ ಕಾಳಜಿ ವಹಿಸ್ಬೇಕು ರೀ. ನಾವು ಯಾವಾಗಲೂ ಮಸಾಲೆ ಹುರಿಯುವಾಗ ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ಯಾಕಂದ್ರೆ ಎಲ್ಲನೂ ಬೇಯ್ತಾನ ಕೆಲವೊಂದು ಐಟಮ್ಗಳು ಹೊತ್ತುವಂಥ ಪ್ರಸಂಗ ಇರ್ತೈತಿ, ಹೊತ್ತಲಾರ್ದಂಗೆ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಈಗ ಧನಿಯಾ ಅಂತಾರಲ್ಲ, ಹವೇಜ್ ಹವೇಜ್ ಇದು ಕಾಳು, ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಕಾಳು ಅಂತಾರೆ, ಧನಿಯಾ ಅಂತಾರೆ, ಅದನ್ನೂ ಸ್ವಲ್ಪ ಹಾಕ್ಕೊಂಡೇನಿ ರೀ. ಒಂದು ಸ್ಪ ಒಂದು ಎರಡು ಸ್ಪೂನ್ನಷ್ಟು ರೀ. ಈಗೆಲ್ಲ ಸಣ್ಣ ಉರಿ ಒಳಗೆ ಹುರ್ಕೊಳಕತ್ತೀನಿ ರೀ. ಸ್ವಲ್ಪ ಜೀರಿಗೆ ಈ ಮೇಲೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ, ಒಂದು ಸ್ಪೂನ್ನಷ್ಟು. ಏನು ರೀ, ಜೀರಿಗೆ ನಾವು ಅಡ್ಗೆ ಒಳಗೆ ಜೀರಿಗೆ ಉಪಯೋಗ ಮಾಡ್ಬೇಕು ರೀ, ಭಾರಿ ಚಲೋ ಆಕತ್ರಿ. ಇದು ನಾವು ಮನೆ ಒಳಗನ ಬಿಸಿಬೇಳೆ ಬಾತ್ ಮಸಾಲೆ ತಯಾರು ಮಾಡ್ಕೊಳಕತ್ತೀವಿ ರೀ. ಏನು ರೀ, ಈ ನಾವು ಪೇಟೆಯಿಂದ ಕೊಂಡು ತರೋಕ್ಕಿಂತಲೂ ಮನೆ ಒಳಗೆ ಮಾಡೋದು ಭಾಳ ಸೂಕ್ತ ರೀ. ಮತ್ತು ನಮ್ಗೆ ಯಾವ ಯಾವ ಪ್ರಮಾಣ ಬೇಕೋ ಆ ಪ್ರಮಾಣದಾಗ ಮಾಡ್ಕೊಳಕಾಕತ್ರಿ. ಈಗ ನೋಡಿರಿ, ಈಗ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ನೀವು ಖಾರ ಬೇಕಂದ್ರೆ ಗುಂಟೂರು ಮೆಣಸಿನ್ಕಾಯಿನೂ ಹಾಕ್ಬೋದು ರೀ. ನಾವು ಖಾರ ಕಡಿಮೆ ತಿಂತೀವತ್ತ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿರಿ. ಎಲ್ಲ ಆದ ಬಳಿಕ ಲಾಸ್ಟಿಗೆ ಕೊಬ್ಬರಿ ಹಾಕೋಬೇಕು. ಕೊಬ್ಬರಿ ಹಾಕಿದ ತಕ್ಷಣ ಇದನ್ನ ಏನೈತಿ ಮಸಾಲೆ ಸ್ವಲ್ಪ ಕೈ ಆಡಿಸ್ಕೊಂಡು ತಳಗೆ ತೆಗೆದು ಬಿಡ್ಬೇಕು ರೀ. ಒಣ ಕೊಬ್ಬರಿ ಹೆರಿದಿಟ್ಟಿನಿ, ಅದನ್ನು ಹಾಕೋತೀನಿ ರೀ. ಈಗ ಈಗ ನೋಡ್ರಿ, ಈಗ ಬ ಕೊಬ್ಬರಿ ಹೊತ್ತಬಾರ್ದು, ಸ್ವಲ್ಪ ಬಿಸಿ ಆದ್ರೆ ಸಾಕು ರೀ.
ಏನು ರೀ ಈಗ ಮಸಾಲೆ ರೆಡಿ ಆತ್ರಿ. ಈಗ ಇದನ್ನು ಒಲೆ ಆರಿಸಿ ಬಿಡ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾನು ಮನೆಯೊಳಗೆ ಮಸಾಲೆ ತಯಾರು ಮಾಡ್ಕೊಂಡ್ರಿ. ಅದರದ್ದು ಬಿಸಿಬೇಳೆ ಬಾತಿನ ಮಸಾಲೆ ರೀ. ಏನ್ರಿ ಈಗ ಸ್ವಲ್ಪ ಬಿಸಿ ಐತಿ, ಸ್ವಲ್ಪ ತಣ್ಣಗಾಗುತ್ತಾ ಬಿಡ್ತೇನೆ ರೀ. ತಣ್ಣಗಾದ ಬಳಿಕ ಮಿಕ್ಸರ್ಗೆ ಹಚ್ಕೋತೀನಿ ರೀ. ಈಗ ಏನು ಮಾಡೀನಿ ರೀ, ಒಂದು ಗ್ಲಾಸ್ನ್ಯಾಗ ಅಕ್ಕಿ ತೊಗೊಂಡೇನಿ ರೀ. ನೀವು ಮನೆಯೊಳಗೆ ಯಾವ ಅಕ್ಕಿ ಇರ್ತೋ ಬೇಕಾದ ಅಕ್ಕಿ ತೊಗೋಬೋದು. ಅಕ್ಕಿ ಏನು ಮಾಡ್ತೀನಿ, ಚ ಈಗ ಚೆನ್ನಾಗಿ ತೊಳ್ಕೊತೀನಿ ರೀ. ಈ ಮೆತ್ತಗಾಗಿ ಅನ್ನ ಮಾಡ್ಕೊತೀನಿ ರೀ ಅದನ್ನು. ಈಗ ಚೆನ್ನಾಗಿ ಒಂದು ಸಲ ತೊಳಿಬೇಕು ರೀ. ತೊಳೆದು ಏನು ಮಾಡ್ತೀನಿ ರೀ, ಆದಷ್ಟತ್ತ ಅನ್ನ ಮೆತ್ತಗಾಗಿರ್ಬೇಕು ರೀ. ನೋಡಿರಿ ಈಗ ಮೆತ್ತಗೆ ಅನ್ನ ಆಗ್ಬೇಕತ್ತ. ಅದಕ್ಕೆ ಏನು ಮಾಡ್ತೀವಿ, ಗ್ಲಾಸ್ ಎಣ್ಸಿ ಹಾಕೋತೀವಿ. ಒಂದು ಏನು ಎರಡು ಮೂರು, ಹಾಂ ಮೂರು ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ ನೀರು ಹಾಕೀನಿ ರೀ. ಈಗ ಏನು ಮಾಡಿ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಉಪ್ಪು ಅದ್ರ ಇದ್ರಾಗ ಹಾಕ್ತಿರ್ತೈತೆ ರೀ, ಅದು ಸ್ವಲ್ಪ ಹಾಕಿರ್ತೀನಿ ರೀ. ಈಗ ಈಗ ಏನು ಮಾಡಿ ಚೆನ್ನಾಗಿ ಕೈ ಆಡಿಸಿ ಇದನ್ನು ತಳಗ ಮೇಲೆ ಮಾಡಿ ಕುಕ್ಕರ ಮುಚ್ಚಿ ಇದನ್ನು ಹಣ್ಣು ನಾ ಚಲೋ ತಂಗಿ ನಾಲ್ಕು ಸೀಟಿ ಹೊಡಿಸಿ ಹಣ್ಣಾಗುವಂಗೆ ಬೇಯಿಸ್ಕೊತೀನಿ ರೀ. ಎರಡು ಕುಕ್ಕರ್ಗಳು ಈಗ ಅದು ನಾಲ್ಕು ಸೀಟಿ ಆಗ್ಬೇಕು, ಇದು ನಾಲ್ಕು ಸೀಟಿ ಆಗ್ಬೇಕು. ಯಾಕೆ ಬಿಸಿಬೇಳೆ ಬಾತಿಗೆ ಯಾವುದಾದ್ರೂ ಅನ್ನ ಮೆತ್ತಗಿರ್ಬೇಕು ಮತ್ತು ತರಕಾರಿ ಕೂಡ ಚೆನ್ನಾಗಿ ಬೇಯ್ದಿರ್ಬೇಕು, ಅಂದ್ರೆ ರುಚಿ ಆಕತ್ರಿ. ರುಚಿ ಆಗ್ಬೇಕಂದ್ರೆ ನಾವು ಬ್ಯಾಳಿ ಮತ್ತು ಅನ್ನ ಕಾಯಿಪಲ್ಲೆ ಚೆನ್ನಾಗಿ ಬೇಯಿಸೋದ್ರಿಂದ ರುಚಿ ಬರ್ತದೆ ರೀ. ನೋಡಿರಿ ಸ್ನೇಹಿತರೆ, ಹುರಿದಂಥ ಮಸಾಲೆನ ಮಿಕ್ಸರ್ಗೆ ಹಾಕೋತೀನಿ ರೀ. ಈಗ ಇದನ್ನು ಮಿಕ್ಸರ ಹಚ್ಕೊಂಬರ್ತೀನಿ ರೀ. ಸ್ನೇಹಿತರೆ, ಸ್ವಲ್ಪ ಹಿಂಗೆ ಹಾಕಿರ್ತೀನಿ ರೀ. ಹಿಂಗೆ ಹಾಕೋದ್ರಿಂದ ರುಚಿ ಬರ್ತೈತೆ ರೀ. ಹಿಂಗೂ ಹಾಕಿರ್ತೀನಿ ರೀ. ಈಗ ಏನು ಮಾಡ್ತೀನಿ ರೀ, ಮಿಕ್ಸರ್ ಹಚ್ತೀನಿ ರೀ ಅದನ್ನು. ಸ್ನೇಹಿತರೆ, ಬಿಸಿಬೇಳೆ ಬಾತ್ ಮಸಾಲೆ ಏನೈತಿ ನಾ ಮಿಕ್ಸರ್ ಹಚ್ಚಿ ತೊಗೊಂಬಂದೀನಿ ರೀ. ಭಾಳ ಪೌಡ್ರ್ ಆಗಿರಬಾರ್ದು, ಸ್ವಲ್ಪ ಇದು ಇರಬೇಕು, ಒರಟಿಗೆ ಇದು ದಪ್ಪ ಇರಬೇಕು ಸ್ವಲ್ಪ ಸ್ವಲ್ಪ. ಮತ್ತು ಪೌಡ್ರ್ ಪೂರ್ತಿ ಮಾಡಬೇಡ್ರಿ. ಈ ರೀತಿ ಹಚ್ಕೊಂಡ್ರೆ ಸಾಕು, ಚೆನ್ನಾಗಿ ಆಗೈತೆ ರೀ. ಈಗ ಈಗ ನೋಡಿರಿ, ಇದು ಕುಕ್ಕರ್ದಾಗ ಬ್ಯಾ ಬ್ಯಾಳಿ ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀವಲ್ಲ ನೋಡಿರಿ, ಯಾವ ರೀತಿ ನೈಸಾಗಿ ಕುದ್ದದ್ರಿ ನೋಡಿರಿ, ಎಷ್ಟು ಚೆನ್ನಾಗಿ ಆಗೈತೆ ನೋಡ್ರಿ. ಈಗ ಈಗ ಒಂದು ಸಲ ಕೈ ಆಡಿಸಿ ತೋರಿಸ್ತೀವಿ ಈಗ ನೋಡಿರಿ, ಈ ರೀತಿ ನೀರು ನೀರಾಗಿರ್ಬೇಕು ಏನ್ರಿ, ಚೆನ್ನಾಗಿ ಎಲ್ಲ ಇದಾಗ್ಯದ್ರಿ. ಈಗ ನೋಡಿರಿ ಸ್ನೇಹಿತರೆ, ಈಗ ಸ್ವಲ್ಪ ತುಪ್ಪ ಹಾಕ್ತೇನೆ ರೀ ಅದಕ್ಕೆ. ನೋಡಿರಿ, ತುಪ್ಪ ಒಂದು ಒಂದು ಐದು ಗ್ರಾಮ್ದಷ್ಟು ತುಪ್ಪ ತೊಗೊಂಡೇನ್ರಿ. ಈಗ ತುಪ್ಪದಿಂದ ಒಗ್ಗರಣೆ ಮಾಡಕತ್ತೀವಿ ರೀ. ತುಪ್ಪನ ಯಾಕೆ ಕೊಡ್ಬೇಕಂದ್ರೆ ತುಪ್ಪ ಕುಡ್ದಂದ್ರೆ ಭಾರಿ ಕಂಪು ಕೊಡ್ತೈತಿ ರೀ. ಅದರಿಂದ ತುಪ್ಪದ ಒಗ್ಗರಣೆ ಮಾಡಕತ್ತೀನಿ ನೋಡ್ರಿ. ಈಗ ತುಪ್ಪ ಕಾಯ್ಕಿಟ್ಟಿರಿ, ಸ್ವಲ್ಪ ಸಾಸಿವೆ ಹಾಕೋತೀನಿ ರೀ. ಸಾಸಿವೆ ಸಾಸಿವೆ ಚಟ್ಪಟ್ ಸಿಡಿಯಾಕತ್ತೈತ್ರಿ. ಈಗ ಜೀರಿಗೆ ಹಾಕೋತೀವಿ ರೀ. ಹಾಂ, ಇವ ಜೀರಿಗೆ. ಈಗ ಏನು ಮಾಡ್ತೀನಿ ರೀ, ಅವ ಇದು ಮಾಡಿಟ್ಟಂತ ಕೆಲವೊಂದು ನೋಡಿ. ಈಗ ಕಡ್ಲೆ, ಹಸಿ ಕಡ್ಲೆ ಏನು ಮಾಡೀನಿ ರೀ, ಅದನ್ನು ಸುಳಿದು ಇಟ್ಟಿಂದ ಅದನ್ನ ಹಾಕೋತೀನಿ ಹಸಿ ಕಡ್ಲೆ. ನೋಡ್ರಿ, ವಟಾಣಿ, ಹಸಿ ವಟಾಣಿ ಏನ್ರಿ, ಒಣ ವಟಾಣಿ ಇದ್ದು ಅಂದ್ರೆ ಇದನ್ನ ಏನು ಮಾಡು ವೆಜಿಟೇಬಲ್ದಾಗ ಹಾಕ್ಬೇಕ್ರಿ. ಈಗ ಹಸಿ ವಟಾಣಿ ನಾವು ಇದ್ರಾಗ ಹಾಕೊಂಡಿನಿ ರೀ. ಇಲ್ಲೇ ಫ್ರೈ ಆಕತ್ತದು ಏನ್ರಿ. ಅದ ನೀವು ವಟಾಣಿ ನೆನೆ ಹಾಕಿದ್ರಂದ್ರೆ ಇದು ಹಾಕ್ಬೇಕು ನೋಡಿರಿ. ಗೋಡಂಬಿ ಗೋಡಂಬಿ ಒಂದಿಷ್ಟು ಹಾಕ್ಕೊಂಡೇನಿ ರೀ.
ಈಗ ಕರಿಬೇವು ಸೊಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಕೈಯಾಡ್ಸ್ಕೋತಿರ್ಬೇಕು ಹಂಗಾರಿ ಮ್ಯಾಲ ಸ್ವಲ್ಪ ಸ್ವಲ್ಪ. ಹಾಂ, ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ, ಉಳ್ಳಿಗಡ್ಡೆ ಹಾಕಿನಿ. ಬೇಡ ಅಂದರೆ ಬ್ಯಾ ಉಳ್ಳಿಗಡ್ಡೆಯನ್ನು ಸ್ಕಿಪ್ ಮಾಡ್ಬೋದು ನೀವು. ನಾವು ಉಳ್ಳಿಗಡ್ಡೆ ಹಾಕಿ ನೀವು ಬೇಡ ಅಂದ್ರೆ ಉಳ್ಳಿಗಡ್ಡೆಯನ್ನು ಸ್ಕಿಪ್ ಮಾಡ್ಬೋದು. ಈಗೆಲ್ಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸ್ಬೇಕ್ರಿ ಇದನ್ನು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಹಾಕೀನಿ ರೀ. ಈಗ ನೋಡ್ರಿ, ಈಗ ಟೊಮೆಟೊ ಸಣ್ಣಗೆ ಹೆಚ್ಚು ಹಾಕೀನಿ ರೀ. ನೀವು ಟೊಮೆಟೊ ಹಾಕೋದು ಹುಣ್ಸಿಕಾಯಿ, ಹುಣಸೆ ಹಣ್ಣಿನ ರಸನೂ ನೀವು ಸೋಸಿ ಒಂದು ನಿಂಬೆಹಣ್ಣು ನಿಮ್ಗೆ ಎಷ್ಟು ಹುಳಿ ಬೇಕು ಆ ಹುಳಿ ಪ್ರಕಾರ ನೀವು ಹುಣಸೆಹಣ್ಣು ರಸವನ್ನು ಉಪಯೋಗ ಮಾಡ್ಬೋದು ರೀ. ನಾವು ಯಾಕಂದ್ರೆ ಹುಣಸೆ ನಮ್ಗಟ ಸೇರೋದಿಲ್ಲ ನಾವು ಟೊಮೆಟೊ ಅಷ್ಟೇ ಉಪಯೋಗ ಮಾಡೀವಿ ರೀ. ಇವಾಗ ನೋಡಿರಿ, ಈಗ ಎಲ್ಲ ಚೆನ್ನಾಗಿ ಅವು ಟೊಮೆಟೊ ಎಲ್ಲ ಫ್ರೈ ಆಗ್ಬೇಕು ರೀ. ಅಲ್ಲಿವರೆಗೆ ಫ್ರೈ ಮಾಡ್ಕೊತೀನಿ ರೀ. ನೀವು ಇನ್ನೂ ಬೇಕಾದ ತರಕಾರಿಗಳನ್ನು ಹಾಕ್ಬೋದು ರೀ. ಈಗ ಏನು ರೀ, ಎಷ್ಟು ತರಕಾರಿಗಳು ಹಾಕ್ತೀರಿ ಅಷ್ಟು ಚಲೋ ಬಿಸಿಬೇಳೆ ಭಾತ ಟೇಸ್ಟಿ ಆಕತ್ರಿ. ದೊಣ್ಣೆ ಮೆಣಸಿನ್ಕಾಯಿ ನಾವು ಹಾಕ್ಬೋದು ರೀ, ದೊಣ್ಣೆ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು ರೀ ಇದ್ರಾಗ. ನೋಡಿ, ಒಣ ಕೊಬ್ಬರಿ ತುರಿದಿಟ್ಟಿನಿ, ಅದನ್ನು ಸ್ವಲ್ಪ ಹಾಕೋತೀನಿ ರೀ. ಈಗ ನೀವು ದೊಣ್ಣೆ ಮೆಣಸಿನ್ಕಾಯಿ ಅಂದ್ರೆ ಕ್ಯಾಪ್ಸಿಕಮ್ ಅಂತಾರಲ್ಲ, ಅದನ್ನು ಹಾಕ್ಬೋದು ರೀ, ಅದನ್ನು ಹಾಕೋಬೋದು. ಎಷ್ಟು ನೀವು ಹಾಕ್ತೀರಿ ಅಷ್ಟು ಟೇಸ್ಟ್ ಆಕತ್ರಿ. ಚೆನ್ನಾಗಿದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ನೋಡಿರಿ, ಮಾಡಿಟ್ಟಂಥ ಮಸಾಲೆ ಏನು ನಾವು ಇವ್ನು ಹುರಿದಿಟ್ಟಿನಿ ಬಿಸಿಬೇಳೆ ಬಾತ್ ಮಸಾಲೆ ಹಾಕೋತೀನಿ ನೋಡ್ರಿ. ಈಗ ನೋಡಿರಿ, ಬಿಸಿಬೇಳೆ ಬಾತ್ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದ್ರೆ ಸಾಕ್ರಿ. ಈಗ ಮಸಾಲೆ ಹುರಿದಿದ್ದಿರ್ತತ್ರಲ್ಲ, ಅದೇನು ಹೆಚ್ಚು ಹುರಿಬೇಕತ್ತೇನಿಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿ ಆದ್ರೆ ಸಾಕ್ರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ ಅದಕ್ಕೆ. ಈಗಾಗಲೇ ಅರ್ಶಿನ ಪುಡಿ ನಾವು ಬ್ಯಾಳಿಗೆ ಹಾಕಿರ್ತೀವಿ, ಇನ್ನೂ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿರ್ತೇನೆ ರೀ.
ಸ್ನೇಹಿತರೆ, ಈ ಬಿಸಿಬೇಳೆ ಬಾತ್ ಮಾಡ್ಕೊಳ್ಳೋ ಸಂಬಂಧ ಮಸಾಲೆ ಮನೆಯಲ್ಲಿ ತಯಾರು ಮಾಡಿವಿ. ಅದೇ ರೀತಿ ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡ ಭಾಗದಾಗ ಮಸಾಲೆ ಖಾರ ಮಾಡ್ಕೊಳ್ಳೋ ಸಂಬಂಧ ಮಸಾಲೆ ತಯಾರು ಮಾಡ್ಕೊಂಡು ಮಸಾಲೆ ಖಾರ ಮಾಡ್ಕೊತಾರೋ, ಅದು ಯಾವ ರೀತಿ ಮಾಡ್ತಾರಂತ ಮುಂದಿನ ವಿಡಿಯೋದಲ್ಲಿ ನಾನು ನಾನು ನಿಮಗೆ ತೋರಿಸ್ತೀನಂತ. ಈ ವಿಡಿಯೋ ಏನೈತಿ ಹಂಡ್ರೆಡ್ ಲೈಕ್ ಬರಬೇಕು. ಈ ವಿಡಿಯೋಗೆ ಹಂಡ್ರೆಡ್ ಲೈಕ್ ಬಂದ್ರೆ ಮುಂದಿನ ವಿಡಿಯೋ ವಿಡಿಯೋದಲ್ಲಿ ಏನೈತಿ ಮಸಾಲೆ ಖಾರ ಯಾವ ರೀತಿ ಮಾಡುತ್ತೆ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ.
ಸ್ವಲ್ಪ ನೀರು ಹಾಕೋತೇನೆ ರೀ. ಈಗ ಸ್ವಲ್ಪ ಕುದಿಯಬೇಕಂತೇಳಿ ಸ್ವಲ್ಪ ಕುದಿಬೇಕ್ರಿ ಎಲ್ಲ ಅದು ಇದ್ರಾಗನ. ಹಾಂ, ಈ ರೀತಿ ಚೆನ್ನಾಗಿ ಕಳ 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 ಕುದಿಬೇಕ್ರಿ.
ಸ್ನೇಹಿತರಿಗೆ ನೋಡ್ರಿ, ಮಸಾಲೆ ಏನೈತಿ ಒಗ್ಗರಣೆ ತಯಾರಾಗತೈತಿ. ಈ ಹಿಂದೆ ನಮ್ಮ ಚಾನಲ್ದಲ್ಲಿ ಬೆಳ್ಳುಳ್ಳಿ ರೈಸ ಮತ್ತು ಮಸಾಲೆ ಖಾರ ರೈಸ ಸಾಕಷ್ಟು ರೈಸ ಬ ಅಡುಗೆಗಳನ್ನು ಅಂತ ಮಾಡಿ ಹಾಕಿವ್ರಿ ಸ್ನೇಹಿತರೆ ವಿಡಿಯೋಗಳನ್ನು. ಆ ವಿಡಿಯೋಗಳಂತ ನಮ್ಮ ಚಾನಲ್ ವೀಕ್ಷಣೆ ಮಾಡಿ ಸ್ನೇಹಿತರೆ. ವೀಕ್ಷಣೆ ಮಾಡಿ ಒಂದು ಲೈಕ್ ಒಂದು ಕಮೆಂಟ್ ಮಾಡಿ ಶೇರ್ ಮಾಡಿರಿ ನಿಮ್ಮ ಆತ್ಮೀಯ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ಮಾಡ್ತಾ ಇರೋದು ಬಿಸಿಬೇಳೆ ಬಾತ್ ರೀ. ಬಿಸಿಬೇಳೆ ಬಾತ್ ಯಾವ ರೀತಿ ಮಾಡುತ್ತಾ ಅಪ್ಪಾಜಿಯವರು ಸಾಕಷ್ಟು ವಿವರಣೆ ಕೊಟ್ಟು ನಿಮ್ಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ಸ್ನೇಹಿತರು ನೋಡ್ರಿ, ಈಗ ಚೆನ್ನಾಗಿ ಕುದಿಯಾಕತೈತಿ. ಈಗ ಅದೇನು ಮಸಾಲೆ ಒಗ್ಗರಣೆ ಕೊಟ್ಟಿರಲ್ಲ, ಚೆನ್ನಾಗಿ ಕುದಿಯಾಕತೈತಿ ರೀ. ಈಗ ಅದನ್ನ ಈಗ ನೋಡ್ರಿ, ಈಗ ಇದನ್ನ ತರಕಾರಿ ಕುಕ್ಕರ್ ಕಚ್ಕೊಂಡಿದ್ರಲ್ಲ, ಈಗ ನೋಡ್ರಿ ಚೆನ್ನಾಗಿ ಮ ಇದನ್ನಾಗೈತೆ ಪೂರ್ತಿ.
ಅದನ್ನು ಕೆಳ
ಒಂದ್ಸಲ ಕೈಯಾಡ್ಸ್ಕೊತೀರಿ ಅದನ್ನ. ಕೈಯಾಡ್ಸ್ಕೊಂಡು ಏನೈತಿ ಆ ಒಗ್ಗರಣೆ ಏನೈತಿರಲ್ಲ, ಒಗ್ಗರಣೆ ತಯಾರು ಮಾಡಿ ಒಗ್ಗರಣೆನ ಅದಕ್ಕೆ ಹಾಕೋತೀರಿ. ಈಗ ನೋಡ್ರಿ, ಈಗ ಘಮ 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 ವಾಸನೆ ಬರಾಕತ್ತೈತಿ.
ಈಗ ಅದನ್ನ ಹಾಕೊಂಡು ಏನೈತಿ ಸ್ವಲ್ಪ ಕೈಯಾಡ್ಸ್ಕೊತೀರಿ ಅದನ್ನು.
ಸ್ನೇಹಿತರೆ, ಈ ಮಸಾಲೆ ನಾವು ಸಪ್ರೇಟ್ ಯಾಕೆ ಮಾಡ್ತೀವಿ ಅಂದ್ರೆ ಇದರ ಟೇಸ್ಟನ್ನು ಬೇರೆ ಆಕತ್ರಿ. ಅದ್ರಾಗೆಲ್ಲ ಹಾಕಿ ಮಾಡ್ಬೋದು ರೀ, ಆದ್ರೆ ಆ ರುಚಿ ಬೇರೆ ರೀ. ನಾವು ಸಪ್ರೇಟ್ ಇದರ ಬಿಸಿಬೇಳೆ ಬಾತ್ ಮಸಾಲೆ ಮಾಡಿ ಹಾಕೋದ್ರಿಂದ ಈ ರುಚಿ ಅದಕ್ಕಿಂತಲೂ ಟೇಸ್ಟಿ ಬಲ್ಲ ಟೇಸ್ಟಿ ಆಕತ್ರಿ. ಅದಕ್ಕೆ ನಾವು ಮಾಡ್ಬೇಕು, ಮಸಾಲೆ ಸಪ್ರೇಟ್ ಮಾಡಿ ಹಾಕೋದು ಭಾಳ ಒಳ್ಳೇದು ರೀ. ಈಗ ನೋಡ್ರಿ, ಸ್ವಲ್ಪ ಉಪ್ಪು ಈಗ ಅಲ್ಲಿ ಸ್ವಲ್ಪ ಅನ್ನಕ್ಕೆ ಬೇರೆ ಹಾಕಿರ್ತೀವಿ, ಈಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋಬೇಕ್ರಿ. ಹಾಂ, ಈಗ ಉಪ್ಪು ಹಾಕಿ ಈಗ ಏನು ಮಾಡಿ ಕಳ ಕಳಕ ಅದು ಕುದಿಬೇಕು, ಚೆನ್ನಾಗಿ ಕುದಿ ಕುದಿಬೇಕ್ರಿ. ಮತ್ತು ಬಿಸಿಬೇಳೆ ಭಾತ ಮಂದಗಾಗಿರ್ಬೇಕು, ಭಾಳ ಅಳಕು ಆಗಿರ್ಬಾರ್ದು, ಭಾಳ ಗಟ್ಟಿಯಾಗಿ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡೋದ್ರಾಗ, ಕೊತ್ತಂಬರಿ ಸಣ್ಣಂಗೆ ಹೆಚ್ಚಿಟ್ಟೀನಿ, ತೊಳೆದಿಟ್ಟೀನಿ, ಅದನ್ನ ಹಾಕೀನಿ ರೀ. ಇದು ಚೆನ್ನಾಗಿ ಕುದಿಬೇಕು ರೀ. ಎಷ್ಟು ಕುದಿತೈತಿ ಅಷ್ಟು ಟೇಸ್ಟ್ ಬರ್ತದೆ ರೀ. ಸ್ನೇಹಿತರೆ, ಈಗ ಈ ಅನ್ನ ಮಾಡಿಟ್ಟಿವಿ, ಈಗ ಇದು ಏನು ಮಾಡ್ತೀವಿ ಅದಕ್ಕೆ ಮಿಕ್ಸ್ ಮಾಡ್ತೀವಿ ರೀ. ಹಾಂ ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ತೀನಿ ರೀ. ಹಂಗೆ ಹಾಕಿ ಕೈಡ್ಸ್ಕೋತ ಹೋಗ್ಬೇಕು ರೀ. ಏನು ಈ ರೀತಿಯಾಗಿ ಕೈಡ್ಸ್ಕೋತಿರ್ಬೇಕು ರೀ. ಹಂಗೆ ಸ್ವಲ್ಪ ಉರಿ ಸಣ್ಣ ಇಟ್ಟು ನಡೀತದೆ ರೀ. ಈಗ ನೋಡ್ರಿ, ನಾವು ಮಸಾಲೆ ಸಪ್ರೇಟ್ ಮಾಡಿ ಹಾಕೋದ್ರಿಂದ ನೋಡ್ರಿ ಯಾವ ರೀತಿ ಕಂಪಾದ ವಾಸನೆ ಬರತೈತಿ ಏನ್ರಿ, ಭಾರಿ ವಾಸನೆ ಬರೋ ಸ್ಮೆಲ್ ಬರ್ತದೆ ರೀ, ಭಾರಿ ಟೇಸ್ಟಿ ಆಕತ್ರಿ ರೀ ಮಸಾಲೆ ಮಾಡಿ ಹಾಕೋದ್ರಿಂದ. ನೀವು ಪೇಟೆಯಿಂದ ತರೋಕ್ಕಿಂತ ಬಿಸಿಬೇಳೆ ಬಾತ್ ಮಸಾಲೆಯನ್ನು ನಾವು ಮಾಡಿದ ಕ್ರಮದಲ್ಲಿ ಮಾಡಿದ್ರಂದ್ರೆ, ಪದ್ಧತಿಯಲ್ಲಿ ಮಾಡಿದ್ರಂದ್ರೆ ಬಿಸಿಬೇಳೆ ಭಾತ ವಾಹ್ ಅನ್ನಿಸ್ತದ್ರಿ, ಭಾರಿ ಟೇಸ್ಟಿ ಆಕತ್ರಿ. ಅದಕ್ಕೆ ನೀವು ಮನೆಯೊಳಗೆ ಬಿಸಿಬೇಳೆ ಬಾತ್ ಮಸಾಲೆಯನ್ನು ತಯಾರು ಮಾಡಿರಿ ನೋಡ್ರಿ ಇವಾಗ. ಮತ್ತು ಇದು ಬಿಸಿಬೇಳೆ ಭಾತ ಮಂದಗ ಆಗ್ಬೇಕ್ರಿ, ಭಾಳ ಅಳಕು ಆಗ್ಬಾರ್ದು ರೀ, ಭಾಳ ಗಟ್ಟಿನೂ ಆಗ್ಬಾರ್ದು ರೀ, ಚಮಚೆಯಿಂದ ತಿನ್ನುವಂಗೆ ಬರುವಂಗೆ ಇರ್ಬೇಕ್ರಿ. ಅದರಿಂದ ಚಲೋ ಆಕತ್ರಿ. ನೋಡ್ರಿ, ಈಗ ಇನ್ನೂ ಅದು ಹಾಕಿದಂಗೆ ಹಾಕಿದಂಗೆ ಗಟ್ಟಿ ಹಾಕೋತ ಹೋಗ್ತದೆ ರೀ, ಇನ್ನೂ ಮಂದಗೆ ಆಗ್ತದೆ ರೀ. ಆ ಸ್ನೇಹಿತರೆ, ಈಗ ಚೆನ್ನಾಗಿ ಕಾಯ್ಸಿನಿ, ಒಳಗೆ ಗಂಟು ಗಿಂಟು ಆಗಿರಬಾರ್ದು. ಅನ್ನ ಮತ್ತು ಎಲ್ಲ ತರಕಾರಿ ಎಲ್ಲ ಸ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಚೆನ್ನಾಗಿ ಕಾಯಿಸಿ ಇದನ್ನು ಒಂದು ಸಲ ಕುದಿಯಾಕ ಬಿಡ್ತೀನಿ ರೀ. ಭಾಳ ಕುಸೋದು ಅವಶ್ಯಕತೆ ಇಲ್ಲ ರೀ, ಯಾಕಂದ್ರೆ ಈಗಾಗಲೇ ಎಲ್ಲ ಇದಾಗಿರ್ತೈತ್ರಲ್ಲ. ಸ್ವಲ್ಪ ಒಂದು ಕುದಿ ಬಂದ್ರೆ ಮುಚ್ಚಿ ತೆಗೆದು ಬಿಡ್ತಾರೆ. ನೀವು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ ಮ್ಯಾಲೆ. ಹಾಂ, ಬಿಸಿಬೇಳೆ ಬಾತ್ ರೆಡಿ ಆಯ್ತು ನೋಡ್ರಿ. ಮನೆಯಲ್ಲೇ ತಯಾರು ಮಾಡ್ತಾ ಟೇಸ್ಟಿ ಆರೋಗ್ಯಕರವಾದ ಏನು ವೆಜಿಟೇಬಲ್ ಬಿಸಿಬೇಳೆ ಬಾತ್ ರೀ. ಭಾರಿ ಏನಾಗೈತೆ ರೀ. ಸ್ವಲ್ಪ ಸಣ್ಣ ಉರಿ ಒಳಗೆ ಕುದಿಸಿ ಕುದಿಸ್ತೇನೆ ರೀ. ಹಾಂ ನೋಡಿ ಸ್ನೇಹಿತರೆ, ಬಿಸಿಬೇಳೆ ಬಾತ್ ರೆಡಿ ಆಯ್ತು ನೋಡ್ರಿ. ಈಗ ಈ ರೀತಿ ಮಂದಗಾಗೈತೆ ರೀ. ಭಾಳ ಗಟ್ಟಿನಾಗಬಾರ್ದು, ಭಾಳ ಏನು ರೀ ತಿಳಿನಾಗಬಾರ್ದು, ಮಂದಗಾಗಿ ಮಾಡ್ಕೊಂಡೀನಿ ರೀ. ಈಗ ಏನು ಮಾಡ್ತೇನೆ ರೀ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೇನೆ ರೀ. ಈಗ ನೋಡಿ ಸ್ನೇಹಿತರೆ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಷ್ಟು ಮಂದಗಾಗೈತಿ, ಈ ರೀತಿಯಾಗಿ ಮಂದಗಾಗ್ಬೇಕ್ರಿ. ಹಾಂ, ಈಗ ಚೆನ್ನಾಗಿ ವಾಸನೆ ಬರಾಕತೈತಿ ನೋಡ್ರಿ, ಎಷ್ಟು ಗಮ್ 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 ವಾಸನೆ ಬರಾಕತೈತಿ. ಯಾಕೆ ಬರಾಕತೈತಿ ಅಂದ್ರೆ ನಮ್ಮ ಮನೆಯೊಳಗೆ ಮಸಾಲೆ ರೆಡಿ ಮಾಡಿ ಹಾಕೊಂಡಿವ್ರಲ್ಲ, ಅದಕ್ಕೆ ಈ ರೀತಿ ವಾಸನೆ ಬರಾಕತೈತಿ ಸಪ್ರೇಟಾಗಿ ಮಾಡಿದ್ದಕ್ಕೆ ರೀ. ಸಪ್ರೇಟಾಗಿ ಮಸಾಲೆ ಮಾಡೋದ್ರಿಂದ ಟೇಸ್ಟ ಚೇಂಜ್ ಆಕತಿ. ಏನು ರೀ, ಉಪ್ಪಿನಕಾಯಿ ಸ್ವಲ್ಪ ಹಚ್ಚಿರ್ತೇನೆ ರೀ, ಅದಕ್ಕೆ ಕಾಂಬಿನೇಷನ್ ರೀ ಉಪ್ಪಿನಕಾಯಿ ರೀ. ನೋಡಿರಿ ಸ್ನೇಹಿತರೆ, ಖಾರಬುಂದೆ ಖಾರಬುಂದೆ ಸ್ವಲ್ಪ ಮ್ಯಾಲೆ ಹಾಕ್ತೇನೆ ರೀ. ಏನು ಭಾರಿ ಟೇಸ್ಟಿ ಆಕತ್ರಿ ಅದಕ್ಕೆ. ಏನು ರೀ, ಈ ರೀತಿಯಾಗಿ ಖಾರ ಬುಂದಿ, ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಬಿಸಿಬೇಳೆ ಬಾತ್ ರೀ ಭಾರಿ ಆಗ್ತದೆ ರೀ, ಭಾರಿ ಟೇಸ್ಟ್ ಆಕತ್ತೆ ರೀ. ಹಾಂ, ತುಪ್ಪ ಮನೆಯಲ್ಲೇ ತಯಾರು ಮಾಡಿಸಿದ ತುಪ್ಪ ರೀ ಇದು. ಅದು ತುಪ್ಪನ ಹಾಕ್ತೇನೆ ರೀ. ಬಿಸಿಬೇಳೆ ಬಾತಿ ತುಪ್ಪ ಹಾಕೊಂಡು ತಿನ್ಬೇಕು ರೀ, ಅಂದ್ರೆ ಅದು ರುಚಿ ಆಗ್ತದೆ. ಮ್ಯಾಲೆ ನೋಡಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೇನೆ ರೀ. ಈಗ ಬಿಸಿಬೇಳೆ ಬಾತ್ ರೆಡಿ ಆಗ್ಯದ ರೀ. ನೋಡಿರಿ, ಉಪ್ಪಿನಕಾಯಿ ಏನು ರೀ, ಖಾರ ಬುಂದಿ, ಆಮೇಲೆ ತುಪ್ಪ ಹಾಕಿ ತಿನ್ನಕತ್ತೀರಿ ಏನು ರೀ. ಎಷ್ಟು ತಿಂದ್ರು ಸಹ ಮನ್ಷ್ಯಾಗ ಇನ್ನೂ ತಿನ್ಬೇಕು ಅನಿಸ್ತದ ರೀ. ಭಾರಿ ಟೇಸ್ಟಿ, ಭಾರಿ ಹೆಲ್ತಿ. ಮನೆಯಲ್ಲಿ ತಯಾರು ಮಾಡಿರಿ ಬಿಸಿಬೇಳೆ ಬಾತ್. ನೀವು ಇದೇ ರೀತಿ ಇದೇ ಕ್ರಮದಲ್ಲಿ ಇದೇ ಪದ್ಧತಿಯಲ್ಲಿ ಮಾಡಿರಿ, ಮಾಡಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಬಿಸಿಬೇಳೆ ಬಾತ್ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.